ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಶರನ್ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಉಮಾ, ಮಹೇಶ್ವರಿ, ಭಗವತಿ, ಶಂಕರಿ, ಶಾರ್ವರಿ ಅಂತ ಹಲವಾರು ನಾಮಗಳಲ್ಲಿ, ಹಲವಾರು ಅವತಾರಗಳಲ್ಲಿ ನಾವು ತಾಯಿ ಚಾಮುಂಡೇಶ್ವರಿ ದೇವಿಯನ್ನು ಆರಾಧಿಸ್ತೀವ್ರಿ, ಪೂಜಿಸ್ತೀವ್ರಿ. ಅದರಲ್ಲೂ ವಿಶೇಷವಾಗಿ ವರ್ಷದ ದೊಡ್ಡ ಹಬ್ಬ ಅಂತ ಹೇಳ್ಬೋದ್ರಿ, ನಾಡ ಹಬ್ಬ ದಸರಾ. ಹೌದಾ? ಈ 9 ದಿನಗಳ ಕಾಲ ನಾವು ಶಕ್ತಿ ದೇವತೆಯನ್ನು ಆರಾಧನೆ ಮಾಡ್ತೀವ್ರಿ. ಹೌದಾ? ಯಾಕಪ್ಪ? ನಮ್ಮ ಮನದ ಕತ್ತಲೆಯನ್ನು ಕಳೆಯೋದು, ಆತ್ಮದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೆಳಕನ್ನು ಕೊಡುವ ತಾಯಿ ಅಂಥೇಳಿ 9 ದಿನ ಕಾಲ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತೀವಿ, ಉಪವಾಸ ಇರ್ತೀವಿ. ಸ್ನೇಹಿತರೆ, ಇದು ಕತ್ತಲೆಯಿಂದ ಬೆಳಕಿನ ಕಡೆ ಹೋಗ್ತಕ್ಕಂತಹ ಒಂದು ಸುಪ್ರಯಾಣವೇ ಶರನ್ನವರಾತ್ರಿಯ ಈ ದಿನಗಳು. ಸ್ನೇಹಿತರೆ, ಆದಿಪರಾಶಕ್ತಿ ನೋಡ್ರಿ, ಭೂಮಿ ಮೇಲೆ ಬಂದು ಸಾದಾ ಮನುಷ್ಯ ಜೀವನವನ್ನು ತಗೊಂಡು ಬಂದಂತಹ ಆ ದೇವಿಯಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಹಲವಾರು ದೇವತೆಗಳು, ಅಷ್ಟೇ ಯಾಕೆ ಸಾಕ್ಷಾತ್ ಪರಶಿವ ನಿನ್ನ ಶಕ್ತಿಯನ್ನ ನೀನು ಅರ್ಥಕೋ ಅಂತ ಹೇಳಿ ಅವ್ರಿಗೆ ಸಾಕಷ್ಟು ರೀತಿಯ ವಿದ್ಯೆಗಳನ್ನ ಕಲಿಸ್ತಾ ಹೋಗ್ತಾರ್ರಿ. ಶೈಲಪುತ್ರಿಯಾಗಿ ನೋಡಿದೀವ್ರಿ, ಬ್ರಹ್ಮಚಾರಿಣಿ ದೇವಿಯಾಗಿ ನೋಡಿದೀವ್ರಿ, ಚಂದ್ರಘಂಟಾ ದೇವಿಯನ್ನಾಗಿ ನಾವು ನೋಡಿದೀವ್ರಿ. ಚಂದ್ರಘಂಟಾ ದೇವಿಯ ಅವತಾರದಲ್ಲಿ ಪಾರ್ವತಿ ದೇವಿಗೆ ಸಂಪೂರ್ಣವಾಗಿ ಅರ್ಥ ಆಯಿತು, ನಾನು ಶಕ್ತಿ ಸ್ವರೂಪಿಣಿ, ನನ್ನಲ್ಲೂ ಅಪಾರ ಪ್ರಮಾಣದ ಶಕ್ತಿ ಐತಿ ಅನ್ನೋದು ಅವರ ಅರಿವಿಗೆ ಬಂತು. ನಾನು ಅಬಲೆಯಲ್ಲ, ನನ್ನಲ್ಲಿ ಸರ್ವಶಕ್ತಳಾದಂತಹ ಶಕ್ತಿ ಒಂದು ಅಡಗೈತಿ ಅನ್ನೋದು ಗೊತ್ತಾಯಿತು. ಹೀಗಿರಬೇಕಾದ್ರೆ ಸ್ನೇಹಿತರೆ, ಇವತ್ತಿನ ದಿವಸ 4ನೇ ದಿವಸ ಕೂಷ್ಮಾಂಡ ದೇವಿಯ ಅವತಾರವನ್ನು ನಾವು ತಿಳ್ಕೊಳ್ಳೋಣ್ರಿ. ಈ ಅವತಾರದ ಹಿಂದೆ ಇರ್ತಕ್ಕಂತಹ ಪೌರಾಣಿಕ ಕಥೆ ಏನಪ್ಪಾ ಅಂತಂದ್ರೆ, ಕೂಷ್ಮಾಂಡ ದೇವಿ ಅವತಾರಕ್ಕೂ ಮುನ್ನ ನಾವು ಚಂದ್ರಘಂಟಾ ದೇವಿ ಅವತಾರದಲ್ಲಿ ನೋಡಿದ್ದೀವಿ. ಏನು, ತಾರಕಾಸುರ ಒಮ್ಮೆ ದಾಳಿ ಮಾಡಿದಾಗ ಇಡೀ ಬ್ರಹ್ಮಾಂಡ ಎಲ್ಲ ಕತ್ತಲೆ ಆವರಿಸಿತ್ತು. ಆ ಕತ್ತಲೆಯನ್ನ ಚಂದ್ರಘಂಟಾ ದೇವಿ ಅದನ್ನ ಹೊಡೆದೋಡಿಸಿದ್ರು ಅಂತಕ್ಕಂಥದ್ದು. ಹೀಗಿರ್ಬೇಕಾದ್ರೆ ಆಗೆಲ್ಲ ತಾರಕಾಸುರ, ಶುಂಭ ನಿಶುಂಭ ಇದೇ ತರಹ ಹಲವಾರು ರಾಕ್ಷಸರು ಪದೇ ಪದೇ ಉಪಟಳ ಕೊಡ್ತಾನೆ ಇದ್ರಿ. ಹೌದಾ? ಹಾಗಿರ್ಬೇಕಾದ್ರೆ ಒಮ್ಮೆ ಇಡೀ ಬ್ರಹ್ಮಾಂಡ ಎಲ್ಲ ಕತ್ತಲೆ ಆವರಿಸಿತ್ತು, ಗಾಢ ಅಂಧಕಾರ ಇತ್ತು. ಆ ರೀತಿ ಅಂಧಕಾರ ಇರಬೇಕಾದ್ರ ಎಲ್ಲ ದೇವತೆಗಳು ಈ ಜಗತ್ತಿನ ಈ ಸೃಷ್ಟಿಯ ಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ಲಿಕ್ಕತ್ತದಲ್ಲ, ಬೆಳಕೇ ಇಲ್ಲಲ್ಲ, ಇನ್ನೇನು ಮಾಡೋದು ಅಂಥೇಳಿ ಎಲ್ಲರೂ ಕೂಡ ಚಿಂತಾಕ್ರಾಂತ ಆಗಿರ್ಬೇಕಾದ್ರೆ ದೇವಿ ಜಗಜ್ಜನನಿ ಮಾತೃ ಸ್ವರೂಪಿಣಿಯಾದಂತಹ ಪಾರ್ವತಿ ದೇವಿಯು ಈ ಕೂಷ್ಮಾಂಡ ಅವತಾರವನ್ನು ತಾಳ್ತಾರ್ರಿ. ಏನು ಕೂಷ್ಮಾಂಡ ಅಂತಂದ್ರೆ, ಕು ಅಂತಂದರೆ ಸ್ವಲ್ಪ, ಊಷ್ಮ ಅಂತಂದರೆ ಶಕ್ತಿ, ಊರ್ಜೆ ಅಂತಕ್ಕಂಥದ್ದು. ಹಾಗೆ ಅಂಡ ಅಂತಂದರೆ ಬ್ರಹ್ಮಾಂಡ, ಜೊತೆಗೆ ಅಂಡ ಅಂತಂದರೆ ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಅಂಡಾನು ಅಂತ ಕೂಡ ಆಗ್ತದ್ರಿ. ಹೌದಾ ಸ್ನೇಹಿತರೆ? ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ತನ್ನ ಗರ್ಭದಲ್ಲಿ ಧರಿಸಿಕೊಂಡವಳು, ಜಗತ್ತಿಗೆ ಬೆಳಕನ್ನು ಕೊಟ್ಟವಳು, ತನ್ನ ಮುಗುಳ್ನಗೆಯಿಂದ ಮುಗುಳ್ನಗೆ ಮಾತ್ರದಿಂದಲೇ ಇಡೀ ಜಗತ್ತಿಗೆ ಬೆಳಕನ್ನು ತಂದು ಕೊಟ್ಟವಳು ಯಾರಪ್ಪ ಅಂತಂದ್ರೆ ಈ ಕೂಷ್ಮಾಂಡಾದೇವಿ. ಪುರಾಣದಲ್ಲಿ ಈ ರೀತಿ ನಾವು ಉಲ್ಲೇಖ ಇರೋದನ್ನ ನೋಡ್ತೀವ್ರಿ. ಯಾಕಂತಂದ್ರೆ ನೋಡ್ರಿ, ಎಲ್ಲ ಜೀವರಾಶಿಗೆ ಏನು ಬೇಕು? ಬೆಳಕು ಬೇಕು. ಆ ಬೆಳಕೆ ಇಲ್ದಿರುವಾಗ ಎಲ್ಲ ಜೀವರಾಶಿ ಜೀವ ಸಂಕುಲ ಒತ್ತಡದಲ್ಲಿ ಇರ್ತೈತ್ರಿ. ಎಲ್ಲ ಮಕ್ಕಳು ನನ್ನವೇ ಮಕ್ಕಳು. ಇಲ್ಲಿ ಮಾತೃತ್ವವನ್ನು ನಾವು ನೋಡ್ತೀವ್ರಿ. ಕೂಷ್ಮಾಂಡ ಅಂತಂದ್ರೆ ನೋಡ್ರಿ, ಇಡೀ ಬ್ರಹ್ಮಾಂಡದ ವ್ಯವಸ್ಥೆಯನ್ನ ತನ್ನ ಗರ್ಭದಲ್ಲಿ ಇಟ್ಕೋತಾಳೆ ಅಂತಂದ್ರೆ ಅದು ಮಾತೃ ಹೃದಯಕ್ಕೆ ಸಂಕೇತ, ಹೌದಾ? ಸೊ ಇದು ಪುರಾಣದಲ್ಲಿ ಇರ್ತಕ್ಕಂತಹ ಒಂದು ಕತೆ ಸ್ನೇಹಿತರೆ. ಈ ದೇವಿಯ ಅವತಾರ ಹೆಂಗೈತೆಪ್ಪ ಅಂತಂದ್ರೆ, ಇವರು ಸಿಂಹವಾಹಿನಿ, ಸಿಂಹದ ಮೇಲೆ ಇವರು ಸಂಚರಿಸ್ತಾ ಇರ್ತಾರೆ. ಹಂಗ ಈ ದೇವಿಗೆ 8 ಕೈಗಳದವ್ರಿ. 8 ಕೈಗಳು ಇರೋದ್ರಿಂದ ಇವಳಿಗೆ ಅಷ್ಟಭುಜ ಮಾತೆ ಅಂತ ಕೂಡ ಕರೀತಾರೆ. ಹಾಗೆ ಯಾವಾಗಲೂ ಕೂಡ ಮಂದಹಾಸ ಇವರ ಮುಖದ ಮೇಲೆ ಇರ್ತೈತ್ರಿ. ಇವರು ಸೂರ್ಯನ ಮಧ್ಯಸ್ಥಾನದಲ್ಲಿ ವಾಸಿಸ್ತಾರ್ರಿ. ಅಂದ್ರ ಇಡೀ ಸೂರ್ಯ ಲೋಕಕ್ಕೆಲ್ಲ ಬೆಳಕನ್ನ ಕೊಡ್ತಾರ್ರಿ. ಎಲ್ಲ ಆ ಬೆಳಕು ಎಲ್ಲೆಲ್ಲಿ ಹೋಗ್ತೈತಲ್ಲ ಅಲ್ಲೆಲ್ಲ ರೋಗ ನಿವಾರಕ ಶಕ್ತಿ ಅಂತಕ್ಕಂಥದ್ದು ಯಾರಿಂದ ಬರ್ಲಾಕತ್ತೈತಿಪ್ಪ ಸೂರ್ಯದೇವನಿಗೆ ಅಂತಂದ್ರೆ ಈ ಕೂಷ್ಮಾಂಡ ದೇವಿಯಿಂದ ಅಂತಕ್ಕಂಥದ್ದು ಕೂಡ ಪುರಾಣಗಳಲ್ಲಿ ಇರ್ತಕ್ಕಂತಹ ಉಲ್ಲೇಖ. ಸ್ನೇಹಿತರೆ, ಈ 8 ಕೈಗಳಲ್ಲಿ ತಾಯಿ ಒಂದು ಕೈಯಲ್ಲಿ ಕಮಂಡಲ, ಒಂದು ಕೈಯಲ್ಲಿ ಜಪಮಾಲೆ, ಒಂದು ಕೈಯಲ್ಲಿ ಅಮೃತ ಕಲಶ, ಚಕ್ರ, ಬಿಲ್ಲು, ಬಾಣ, ಗದೆ ಮತ್ತು ಕಮಲವನ್ನು ಹಿಡ್ಕೊಂಡಾರೆ, ಹೌದಾ? ಜಗತ್ತನ್ನ ತನ್ನ ಒಂದು ಶಕ್ತಿಯಿಂದ, ತನ್ನದೇ ಆದ ಅಂತರ್ಗತ ಶಕ್ತಿಯಿಂದ ಸೃಷ್ಟಿ ಮಾಡಿದ್ರು ಅಂತಕ್ಕಂಥದ್ದು. ತನ್ನ ಎಡಗನ್ನಿಂದ, ಬಲಗನ್ನಿಂದ ಮತ್ತು ಮೂರನೇ ಕಣ್ಣಿಂದ ಪಾರ್ವತಿ, ಮಹಾಲಕ್ಷ್ಮಿ, ಸರಸ್ವತಿಯನ್ನ ಸೃಷ್ಟಿ ಮಾಡಿದ್ರು. ಅದೇ ತರಹ ಶಿವ, ವಿಷ್ಣು ಮತ್ತೆ ಬ್ರಹ್ಮದೇವರನ್ನು ಕೂಡ ಇವರೇ ಸೃಷ್ಟಿ ಮಾಡಿದ್ದು ಅನ್ನೋದನ್ನ ನಾವು ಆ ದುರ್ಗಾ ಪುರಾಣದಲ್ಲಿ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ನಿಮಗೆ ಆಗಲೇ ಗೊತ್ತೈತ್ರಿ, ಯಾಕಂದ್ರೆ ದೇವಿ ಪಾರಾಯಣ ಹಲವಾರು ಜನ ಮಾಡ್ತಾ ಇರ್ತೀರಿ, ದೇವಿ ಬಗ್ಗೆ ಸಾಕಷ್ಟು ಮಾಹಿತಿ ನಿಮಗೆ ಇರ್ತೈತ್ರಿ. ಸ್ನೇಹಿತರೆ, ಈ ದೇವಿ ಆದಿಪರಾಶಕ್ತಿ ಇಡೀ ಮನುಕುಲಕ್ಕೆ ಏನು ಸಂದೇಶ ಕೊಡ್ಲಾತಾರಪ್ಪ ಅಂತಂದ್ರೆ, ನಿಮ್ಮಲ್ಲಿ ಇರ್ತಕ್ಕಂತಹ ದೈವಿ ಶಕ್ತಿಯನ್ನು ಕೂಡ ಅರ್ಥಕೋರಿ. ನಿಮ್ಮಲ್ಲಿರ್ತಕ್ಕಂತಹ ಅಸುರಿ ಗುಣಗಳು ನಾಶ ಆದವಪ್ಪ ಅಂತಂದ್ರೆ ನಿಮ್ಗೆ ಕಾಣಿಸೋದ ದೈವಿ ಶಕ್ತಿ, ಅದನ್ನ ನೀವು ಜಾಗೃತ ಮಾಡ್ಕೋರಿ ಅನ್ನೋದನ್ನ ಈ ದೇವಿಯರು ಸಂದೇಶ ಕೊಡ್ಲಾಕತ್ತಾರೆ. ಅದೇ ತರಹ ಈ ಕೂಷ್ಮಾಂಡ ದೇವಿ ಏನು ಸಂದೇಶ ಕೊಡತ್ತಾರಪ್ಪ ಅಂತಂದ್ರೆ, ನಿಮ್ಮಲ್ಲಿರ್ತಕ್ಕಂತಹ ಮಾತೃತ್ವ, ಸಹನೆ, ತಾಳ್ಮೆ, ಹಾಗೆ ಕ್ರಿಯಾಶೀಲತೆ ಇವೆಲ್ಲವನ್ನ ನೀವು ಅರ್ಥಕೋರಿ, ನಿಮ್ಮ ಅರಿವಿಗೆ ತಂದುಕೋರಿ ಅಂತಕ್ಕಂಥದ್ದು. ಈಗ ನೋಡಿ, ನಾವು ಎರಡು ಅವತಾರಗಳಲ್ಲಿ ದೇವಿ ತಾಮಸ ಗುಣವನ್ನ ಗೆದ್ರು ಅಂತಕ್ಕಂಥದ್ದು. ತಾಮಸ ಗುಣವನ್ನ ಗೆದ್ದ ನಂತರ ಇವರು ರಜಸ್ಸು ಗುಣವನ್ನು ಸಹಿತ ಗೆಲ್ತಾರ್ರಿ. ಗೆದ್ದ ನಂತರ ಅಲ್ಲಿ ಗುರಿ ಉದ್ದೇಶ ಏನು, ಗುರಿಯ ಸ್ಪಷ್ಟತೆ ಆಕೈತೆ. ಹಾಗಾದ್ರೆ ನಾನು ಈ ಲೋಕಕ್ಕೆ ಈ ಅವತಾರಗಳನ್ನ ತೊಡೋದು ಯಾವುದಕ್ಕೋಸ್ಕರ ಅಂತಂದ್ರೆ ಲೋಕ ಕಲ್ಯಾಣಕ್ಕೋಸ್ಕರ, ಜಗತ್ ಕಲ್ಯಾಣಕ್ಕೋಸ್ಕರ ಅನ್ನುವಂತಹ ದಿವ್ಯವಾದಂತಹ ಮಾಹಿತಿ ತಾಯಿಗೆ ಅರ್ಥ ಆಯಿತು. ಸ್ನೇಹಿತರೆ, ಈ ಜಗತ್ತಿನ ಒಂದು ನಿಯಮ, ಜಗತ್ತಿನ ರಹಸ್ಯ ಏನಪ್ಪಾ ಅಂತಂದ್ರೆ, ಯಾರೇ ಆದರೂ ಕೂಡ ಸಾಧನಾ ನಿರತರಾದ್ರೆ ಅವರಲ್ಲಿ ವಿಶಿಷ್ಟವಾದಂತಹ ಶಕ್ತಿ ಆವಿರ್ಭಾವ ಆಗ್ತತಿ ಅಂತಕ್ಕಂಥದ್ದು. ಇದು ಪರಶಿವನಿಗೆ ಗೊತ್ತಿತ್ತು. ಯಾಕಂದ್ರೆ ಆದಿಪರಾಶಕ್ತಿ ಸಾಕ್ಷಾತ್ ಶಕ್ತಿ ಸ್ವರೂಪಿಣಿ. ಅವಳು ಮಾನವ ದೇಹದಲ್ಲಿ ಜನ್ಮ ತಾಳಿ ಬಂದಾಗ ಅವಳಿಗೇನು ಗೊತ್ತಿರಲಿಲ್ಲ ಅವಳು ಎಷ್ಟು ಶಕ್ತಿ ಹೊಂದಿದಾಳೆ ಅಂತಕ್ಕಂಥದ್ದು. ಹಾಗಾಗಿ ಹಂತ ಹಂತವಾಗಿ ಈ ಎಲ್ಲರ ಅಸುರರ ಸಂಹಾರ ಸಮಯದಲ್ಲಿ ದೇವಿ ತನ್ನದೇ ಆದಂತಹ ಅವತಾರಗಳನ್ನು 10 ಹಲವು ಕೈಗಳನ್ನು ಹೊಂದಿ ಆ ರಾಕ್ಷಸರನ್ನ ಸಂಹಾರ ಮಾಡಿದ್ಲು ಅಂತಕ್ಕಂಥದ್ದು ಒಂದು ಪುರಾಣದ ಕತೆ ಮತ್ತು ಇವರ ರೂಪ. ಇನ್ನು ಈ ರೂಪದ ಹಿಂದೆ ಇರತಕ್ಕಂತಹ ಆಧ್ಯಾತ್ಮಿಕ ಅಂತರಾರ್ಥ ಏನಪ್ಪಾ ಅಂತಂದ್ರೆ, ತಾಯಿ ಇವರು ಅನಾಹತ ಚಕ್ರಕ್ಕೆ ಒಂದು ಅಧಿದೇವತೆ ಅಂತ ಹೇಳ್ಬೋದು. ಅನಾಹತ ಚಕ್ರದ ಒಂದು ತತ್ವಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಮಾತೃತ್ವ, ಅಂದರೆ ಮಾತೃವಾತ್ಸಲ್ಯ ಅನ್ನೋದು ಆ ಒಂದು ಚಕ್ರದಲ್ಲಿ ನಾವು ಇದ್ದಾಗ ಮಾತೃತ್ವ ಅನ್ನೋದು, ಎಲ್ಲರ ಮೇಲೆ ಕರುಣೆ ಅನ್ನೋದು, ಆಮೇಲೆ ಮಮತೆ ಅನ್ನೋದು, ಸಹನೆ ಅನ್ನೋದು, ತಾಳ್ಮೆ ಅನ್ನೋದು ನಮ್ಮಲ್ಲಿ ಜಾಸ್ತಿ ಆಗುತ್ತೆ, ಕ್ಷಮಾಗುಣ ಜಾಸ್ತಿ ಆಗುತ್ತೆ, ಆಮೇಲೆ ಕ್ಷಮತೆ ಜಾಸ್ತಿ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಕೆಲವು ಜನ ಹೇಳ್ತಿರ್ತಾರೆ ಈ ಚಕ್ರ ಉದ್ದೀಪನೆಗೋಸ್ಕರ ಏನು ಮಾಡಬೇಕು ಅಂತ ಹೇಳಿ. ಏನೂ ಇಲ್ಲ, ದೇವಿ ಮಾಡಿದ್ದೇನು ಹೇಳ್ರಿ, ಧ್ಯಾನ ಸಾಧನೆನ, ಘೋರ ತಪಸ್ಸನ್ನು ಮಾಡ್ಯಾರ್ರಿ ಅವರು. ಹೌದಾ? ಅವರು ಮಾಡಿದಂತಹ ಅವ್ರ ಮಾರ್ಗದಲ್ಲಿ ನಾವು ಹೋದ್ವಿ ಅಂತಂದ್ರೆ ಒಂದಿಷ್ಟನ್ನಾದ್ರೂ ನಾವು ಪಡ್ಕೋಬೋದು ಸ್ನೇಹಿತರೆ. ಹೌದಾ? ನೋಡ್ರಿ, 8 ಕೈಗಳು ಅಂದ್ರೆ ಬಿಲ್ಲು ಬಾಣ, ನಮ್ಮ ಗುರಿ ಸ್ಪಷ್ಟತೆ ಯಾವಾಗಲೂ ಇರಬೇಕು, ನಮ್ಮ ಸರ್ವೇಂದ್ರಿಯಗಳು ನಮ್ಮ ಹಿಡಿತದಲ್ಲಿರಬೇಕು ಅಂತಕ್ಕಂಥದ್ದು. ಚಕ್ರ ಅಂತಂದ್ರೆ ಇದು ಜನನ ಮರಣದ ಚಕ್ರ, ಬರ್ತಾ ಹೋಗ್ತಾ ಇರಬೇಕಾದ್ರೆ ಈ ಬಂದು ಹೋಗುವಿಕೆಯಲ್ಲಿ ನಾನು ಯಾರು ಅನ್ನೋದನ್ನ ಕಂಡ್ಕೋಬೇಕು ಮತ್ತೆ ಸ್ಥಿರವಾಗಿರಬೇಕು. ದುಷ್ಟನಾಶನ ಸಮಯದಲ್ಲಿ ಬಂದಾಗ ನಾವು ಅಷ್ಟೇ ತೀಕ್ಷ್ಣವಾಗಿ ನಮ್ಮ ಕಾರ್ಯವೈಖರಿಯಿಂದ ಗೆಲುವನ್ನು ಸಾಧಿಸಬೇಕು ಅನ್ನೋದು ಚಕ್ರದ ಸಂಕೇತ. ಇನ್ನು ಕಮಲ, ಕಮಲ ಹುಟ್ಟೋದೆಲ್ಲಿ ಹೇಳ್ರಿ? ಕೆಸರಿನಲ್ಲಿ. ಕೆಸರಿನಲ್ಲೇ ಹುಟ್ಟಿದ್ರು ಸಹಿತ ಒಂದಿಷ್ಟು ಮೈಗೆ ಕೆಸರನ್ನ ಅಂಟಿಸ್ಕೊಳ್ಳೋದಿಲ್ಲ. ಹಾಗೆ ಪ್ರಾಪಂಚಿಕತೆಯಲ್ಲಿ ನಾವು ಇರಬೇಕು, ಹೆಂಗಂದ್ರೆ ಇದ್ದು ಇಲ್ಲದಂಗೆ ಇರಬೇಕು ಅನ್ನೋದು ಕಮಲದ ಒಂದು ಸಂದೇಶ. ಇನ್ನು ಅಮೃತ ಕಲಶ, ಅಮೃತ ಕಲಶ ಅಂತಂದ್ರೆ ನಮ್ಮ ದೇಹಕ್ಕ ಸಾವನ್ನೋದೈತಿ, ಆದ್ರೆ ನಾವು ಶಾಶ್ವತ ಸ್ವರೂಪರು. ಅಮೃತ ಹನಿ ಅನ್ನೋದು ನಮ್ಮ ಸಹಸ್ರದಳ ಕಮಲದಲ್ಲಿ ಐತಿ, ಅದನ್ನ ನಾವು ನಮ್ಮ ಪಡ್ಕೊಳಕ್ ಆಗ್ತತಿ. ನಾವು ಸಾಧನಾ ನಿರತರಾದ್ವಿ ಅಂತಂದ್ರ ಅಮೃತ ಕಲಶ ಅನ್ನೋದು ನಮ್ಮಲ್ಲಿ ಐತಿ, ನಾವು ಶಾಶ್ವತ ಸ್ವರೂಪರು ಅನ್ನೋದನ್ನ ಈ ಅಮೃತ ಕಲಶ ಹೇಳ್ತದ್ರಿ. ನೆಕ್ಸ್ಟ್, ನೀವು ಕಮಂಡಲದ ಬಗ್ಗೆ ಈಗಾಗಲೇ ಕೇಳಿರಿ, ಎರಡು ದೇವಿ ಅವತಾರದಲ್ಲಿ ಕೇಳಿರಿ. ಅಂದ್ರೆ ಸ್ಥಿರತೆಯನ್ನು ಸಾಧಿಸಬೇಕು, ಮನೋವಿಕಾರಗಳಿಂದ ನಾವು ದೂರ ಇರಬೇಕು, ನಮ್ಮೊಳಗೆ ನಾವು ಸ್ಥಿರವಾಗಿರ್ಬೇಕು. ಜಪಮಾಲೆ ಬಗ್ಗೆನೂ ಕೇಳಿರಿ, ವರ್ತಮಾನದಲ್ಲಿ ಜೀವಿಸೋದೇ ಜಪಮಣಿಯ ಒಂದು ಸಂಕೇತ. ಗದೆ ಅನ್ನೋದು ಬಲಕ್ಕೆ ಸಂಕೇತ. ಕೇವಲ ದೇಹದ ಬಲ ಅಷ್ಟೇ ಅಲ್ಲ ಸ್ನೇಹಿತರೆ, ಮನೋಬಲ, ಬುದ್ಧಿಯ ಬಲ, ಆತ್ಮಬಲ, ವಾಕ್ಚಾತುರ್ಯ, ಇಂತಹ ಎಲ್ಲ ಬಲಗಳನ್ನು ನಾವು ಹೊಂದಬೇಕು ಅನ್ನೋದನ್ನು ಈ ಶಕ್ತಿ ದೇವತೆಯರು ನಮಗೆ ಸ್ಫೂರ್ತಿಯನ್ನು ಕೊಡ್ತಾ ಸಂದೇಶವನ್ನು ಕೊಡ್ಲಕತ್ತಾರೆ. ಇದು ಕೂಷ್ಮಾಂಡ ದೇವಿಯ ಆಧ್ಯಾತ್ಮಿಕ ಅಂತರಾರ್ಥ ಸ್ನೇಹಿತರೆ. ಮತ್ತೊಂದು ಹೇಳ್ತೀನಿ ರೀ, ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಅಸುರಿ ಗುಣಗಳು ಭಾಳ ಇರ್ತಾವ್ರಿ.
ಅವೇ ಅಸುರಿ ಗುಣ, ದ್ವೇಷ, ಅಸೂಯೆ, ಭಯಾನಕವಾದಂತಹ ವಿಚಾರಗಳು, ನಕಾರಾತ್ಮಕ ಯೋಚನೆಗಳು, ಇವೆಲ್ಲ ಒಂದು ರೀತಿಯ ಅಸುರಿ ಗುಣಗಳು ಹೌದಿಲ್ರಿ? ನೋಡ್ರಿ, ಹೊರಗಿನವ್ರು ನಮ್ಗೆ ಯಾರೋ ತೊಂದರೆ ಕೊಡ್ತಿಲ್ಲ ಅಂತಂದ್ರೆ ಸುಮ್ಮನೆ ಇರ್ಬೇಕಾದ್ರೆ ನಮ್ಮೊಳಗಿರ್ತಕ್ಕಂತಹ ಯೋಚನೆಗಳ ನಮಗೆ ಬಾಧೆ ಮಾಡ್ತಿರ್ತಾವ್ರಿ. ಹಂಗಾದ್ರೆ ಅದನ್ನು ನಾಶ ಮಾಡೋರು ಯಾರು? ನಾವೇ ಅಲ್ವಾ? ಹಾಗಾಗಿ ನೋಡ್ರಿ, ಇಡೀ ಬ್ರಹ್ಮಾಂಡದಲ್ಲಿ ಮೇಲೆ ಇರ್ತಕ್ಕಂತಹ ನಕಾರಾತ್ಮಕ ಶಕ್ತಿಯನ್ನ ಹೊಡೆದೋಡ್ಸಕ ಸಾಕ್ಷಾತ್ ದೇವಿ ಅಷ್ಟೆಲ್ಲ ಅವತಾರಗಳನ್ನ ತೊಟ್ಟು ಪ್ರಬಲೆಯಾಗಿ, ಒಂದು ಪ್ರಬಲ ಸ್ತ್ರೀ ಶಕ್ತಿಯಾಗಿ ನಿಂತು ಇಡೀ ರಾಕ್ಷಸರನ್ನ ಸಂಹಾರ ಮಾಡ್ತಾಳೆ ಅಂತಂದಾಗ ಪ್ರತಿ ಪುರುಷನಲ್ಲೂ ಪ್ರತಿ ಸ್ತ್ರೀಯಲ್ಲೂ ಈ ಡಿವೈನ್ ಫೆಮಿನೈನ್ ಎನರ್ಜಿ ಅನ್ನೋದೈತಿ, ಸ್ತ್ರೀ ಶಕ್ತಿ ಅನ್ನೋದೈತಿ. ನಾರಿ ಶಕ್ತಿಯನ್ನ ಜಾಗೃತ ಮಾಡ್ಕೊಂಡ್ರ ಜೀವನದ ಮತ್ತು ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಎಂತಹ ಗೊಂದಲದಿಂದಲೂ ಎಂತಹ ಸಮಸ್ಯೆಯಿಂದಲೂ ಸಹಿತ ನಾವು ಗೆದ್ದು ಯಶಸ್ವಿ ಜೀವನವನ್ನ ಮಾಡಬಹುದು ಅಂತಕ್ಕಂಥದ್ದು ಈ ದೇವಿಯ ಸಂದೇಶ. ಕೂಷ್ಮಾಂಡ ಸ್ನೇಹಿತರೆ, ಕೂಷ್ಮಾಂಡ ದೇವಿಯ ಅವತಾರದ ಶಕ್ತಿಯೊಂದಿಗೆ ನಾವು ಅನುಸಂಧಾನ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಅವಳ ಆರಾಧನೆಯ ಜೊತೆಗೆ, ಅವಳ ಪೂಜೆಯ ಜೊತೆಗೆ ಒಂದಿಷ್ಟು ಕಾಲ ನಾವು ಧ್ಯಾನಸ್ಥರಾಗಿ ಆ ದೇವಿಯ ಎನರ್ಜಿಯನ್ನು, ಆ ದೇವಿಯ ಡಿವೈನ್ ಎನರ್ಜಿ ಜೊತೆಗೆ ಕನೆಕ್ಟಿವಿಟಿಯನ್ನು ಪಡೆಯೋಣ ಸ್ನೇಹಿತರೆ. ಎಲ್ಲರೂ ಸುಖ ಸ್ಥಿರ ಆಸನದಲ್ಲಿ ಹಾಯಾಗಿ ಕೂತ್ಕೊರಿ. ಕೈ ಬೆರಳುಗಳನ್ನು ಈ ರೀತಿ ಜೋಡಿಸ್ಕೊರಿ. ಚೇರ್ ಮೇಲೆ ಕುಳಿತಿದ್ರೆ ನಿಮ್ಮ ಪಾದಗಳನ್ನು ಕ್ರಾಸ್ ಮಾಡ್ಕೊರಿ. ಹಾಗೆ ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚುತ್ತಾ just relax, my dear friends, just relax. ಸಂಪೂರ್ಣ ವಿಶ್ರಾಂತ ಸ್ಥಿತಿ ಸ್ನೇಹಿತರೆ. ಇಲ್ಲಿಯವರೆಗೆ ಕೂಷ್ಮಾಂಡ ದೇವಿಯ ಅವತಾರದ ಹಿಂದೆ ಇರುವ ಕಾರಣ, ಜೊತೆಗೆ ದೇವಿಯ ರೂಪ ಮನುಕುಲಕ್ಕೆ ನೀಡುವಂತಹ ಸಂದೇಶ ಏನು ಅನ್ನುವ ಎಲ್ಲ ವಿಚಾರ ತಿಳ್ಕೊಂಡೇವ್ರಿ. ಇನ್ನು ಆ ದೇವಿಯ ಜೊತೆಗೆ, ಆ ದೇವಿಯ ಶಕ್ತಿಯ ಜೊತೆಗೆ ಅನುಸಂಧಾನ ಆಗಬೇಕು ಅಂತಂದ್ರೆ ಶ್ರವಣದ ನಂತರ ಮನನ, ಮನನದ ನಂತರ ನಿಧಿಧ್ಯಾಸ, ಅಂದ್ರೆ ಧ್ಯಾನ ರೀ. ಮನಸ್ಸಿನಲ್ಲಿ ಯಾವುದೇ ಕೆಲಸಗಳು ಬೇಡ ಸ್ನೇಹಿತರೆ. ನಿಮ್ಮ ಗಮನವೆಲ್ಲ ಉಸಿರಾಟದ ಕಡೆಗೆ ಇರಲಿ. ನಿಮ್ಮ ಗಮನವೆಲ್ಲ ಉಸಿರಾಟದ ಕಡೆಗೆ ಇರಲಿ. ಒಂದೊಮ್ಮೆ ಆ ದಿವ್ಯ ಸ್ವರೂಪವನ್ನು, ಕೂಷ್ಮಾಂಡ ದೇವಿಯ ದೈವಿ ಶಕ್ತಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಸೂರ್ಯನಿಗೆ ಶಕ್ತಿ ಕೊಡುವಂಥ ಶಕ್ತಿ ದೇವತೆ ಕೂಷ್ಮಾಂಡಾದೇವಿ. ಆದಿಪರಾಶಕ್ತಿಯ ನಾಲ್ಕನೇ ಅವತಾರ. ಈ ದೇವಿಯ ಶಕ್ತಿಯೊಂದಿಗೆ ಅನುಸಂಧಾನ ಆಗುವುದರಿಂದ ಮಾತೃತ್ವ, ಸಹನೆ, ತಾಳ್ಮೆ, ಕ್ಷಮತೆ, ಕ್ರಿಯಾಶೀಲತೆ ಎನ್ನುವ ದೈವಿ ಗುಣಗಳು ಉದ್ದೀಪನ ಆಗುತ್ತೆ ಸ್ನೇಹಿತರೆ. ನಮ್ಮ ಒಳಗೆ ಇರ್ತಕ್ಕಂತಹ ಅಜ್ಞಾನ ಎನ್ನುವ ಅಸುರನ ಸಂಹಾರ ಆಗಬೇಕು ಅಂತಂದರೆ ಈ ದೇವಿ ಶಕ್ತಿಯೊಂದಿಗೆ ನಾವು ಅನುಸಂಧಾನವನ್ನು ಪಡೆಯೋಣ. ಒಂದಷ್ಟು ಸಮಯ ದೇವಿಯನ್ನು ಸ್ಮರಿಸುತ್ತಾ ಧ್ಯಾನಸ್ಥರಾಗೋಣ. ಬಾಹ್ಯದ ಜಗತ್ತಿನಲ್ಲಿ ಕೇವಲ ಗೊಂದಲ ಇದೆ ಸ್ನೇಹಿತರೆ. ಅಂತರ್ಜಗತ್ತಿನಲ್ಲಿ ಪರಮಶಾಂತಿಯ ಅನುಭವ ಸಿಗುವುದು. ಕಣ್ಣುಗಳನ್ನು ತೆರೆಯದೆ ಹಾಗೇ ನಿಮ್ಮ ಉಸಿರನ್ನೇ ಗಮನಿಸ್ತಾ ಇರಿ. ಕೂಷ್ಮಾಂಡಾದೇವಿಯ ಶಕ್ತಿ ನಮ್ಮಲ್ಲಿ ಆವಿರ್ಭವಿಸಬೇಕೆಂದರೆ ನಿರಂತರವಾಗಿ ನಿಮ್ಮ ಗಮನ ನಿಮ್ಮಲ್ಲಿ ಸ್ಥಿರವಾಗಿರಲಿ.
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे। अगले जन्म में नहीं, इसी जन्म में
ಈ ದೇವಿ ಬಲಕ್ಕೆ ಸಂಕೇತ,
हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे।
ಮಾತೃತ್ವಕ್ಕೆ ಸಂಕೇತ,
क्यों नहीं बनेंगे?
ಜಗತ್ತನ್ನು ಸೃಷ್ಟಿಸಿದಂತಹ
आंखें बिल्कुल बंद
ಜಗಜ್ಜನನಿಯೇ ಕೂಷ್ಮಾಂಡಾದೇವಿ.
और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ಅನೇಕ ವ್ರತ ಉಪವಾಸಗಳೊಂದಿಗೆ ಒಂದಿಷ್ಟು ಸಮಯ ಧ್ಯಾನಸ್ಥರಾದರೆ ದೇವಿಯ ಶಕ್ತಿಯೊಂದಿಗೆ ಅನುಸಂಧಾನ ಪಡೆಯಬಹುದು ಸ್ನೇಹಿತರೆ.
ನಿರಂತರವಾಗಿ ಉಸಿರಾಟವನ್ನೇ ಗಮನಿಸಿ. ಉಸಿರು ಎಂದರೆ ಪ್ರಾಣವಾಯು. ಬ್ರಹ್ಮಾಂಡದ ಶಕ್ತಿ ಪ್ರತಿಕ್ಷಣ ಉಸಿರಿನ ಮೂಲಕ ಒಳಗೆ ಬರ್ತಾ ಇದೆ, ಹಾಗೆ ಹೊರಗೆ ಹೋಗ್ತಾ ಇದೆ. ನಿಮ್ಮ ಪಾದದಿಂದ ತಲೆಯವರೆಗೆ, ತಲೆಯಿಂದ ಪಾದದವರೆಗೆ ಅಪಾರ ಪ್ರಮಾಣದ ವಿಶ್ವಶಕ್ತಿ ಪ್ರವಹಿಸ್ತಾ ಇದೆ.
ಕೇವಲ ಶ್ವಾಸವನ್ನು ಮಾತ್ರ ಗಮನಿಸಿ ಸ್ನೇಹಿತರೆ. ಮುಚ್ಚಿದ ಕಣ್ಣುಗಳು ಹಾಗೇ ಇರಲಿ. ನಿಮ್ಮ ಅಂತರ್ಗತ ಶಕ್ತಿಯನ್ನು ಅನುಭವಕ್ಕೆ ತಂದುಕೊಳ್ಳುವ ಮಾರ್ಗವೇ ಧ್ಯಾನ. ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ.
ಸ್ನೇಹಿತರೆ, ದಿವ್ಯ ರೂಪವಾದ ಕೂಷ್ಮಾಂಡ ದೇವಿಯ ದಿವ್ಯ ಶಕ್ತಿಗೊಂದು ಧನ್ಯತಾ ಭಾವವನ್ನು ತಿಳಿಸುತ್ತಾ ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳೋಣ. ಕಣ್ಣುಗಳನ್ನು ತೆರೆಯದೆ ಮೊದಲಿಗೆ ನಿಮ್ಮ ಎರಡೂ ಕೈಗಳನ್ನು ನಿಧಾನವಾಗಿ ಬಿಡಿಸಿಕೊಳ್ಳುತ್ತಾ ಕೈಗಳನ್ನು ಕಣ್ಣುಗಳ ಮೇಲೆ ಸ್ಪರ್ಶಿಸಿಕೊಳ್ಳಿ. ಹಾಗೆಯೇ ನಿಧಾನವಾಗಿ ಕಣ್ಣುಗಳನ್ನು ತೆರೆಯುತ್ತಾ ಸಹಜ ಸ್ಥಿತಿಗೆ ಮರಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಶರನ್ನವರಾತ್ರಿಯ ನಾಲ್ಕನೆಯ ಪವಿತ್ರ ದಿನವಾದ ಇಂದು ಕೂಷ್ಮಾಂಡಾದೇವಿ ಜಗತ್ತನ್ನೇ ಸೃಷ್ಟಿ ಮಾಡಿದಂತಹ ಜಗಜ್ಜನನಿ ಮಾತೃಹೃದಯ ಆದಿಪರಾಶಕ್ತಿಯನ್ನು ನಾವು ಈ ಅವತಾರದಲ್ಲಿ ನೋಡಿದೀವ್ರಿ. ಕೂಷ್ಮಾಂಡ ದೇವಿಯ ಅವತಾರದ ಹಿಂದೆ ಇರತಕ್ಕಂತಹ ಪೌರಾಣಿಕ ಕಥೆಗಳಲ್ಲಿ ಏನು ಉಲ್ಲೇಖ ಐತೋ ಅದನ್ನು ಕೂಡ ತಿಳ್ಕೊಂಡಿವ್ರಿ. ದೇವಿಯ ದಿವ್ಯ ರೂಪ ಯಾವ ರೀತಿ ಐತಿ ಅನ್ನೋದನ್ನು ಕೂಡ ತಿಳ್ಕೊಂಡಿವ್ರಿ. ಜೊತೆಗೆ ದೇವಿಯ ದಿವ್ಯ ರೂಪ ಮನುಕುಲಕ್ಕೆ ಏನು ಸಂದೇಶ ಕೊಡ್ಲಕತ್ತತಿ ಅನ್ನೋದನ್ನು ಕೂಡ ತಿಳ್ಕೊಂಡಿವ್ರಿ. ಜೊತೆಗೆ ಆ ದೇವಿಯ ಶಕ್ತಿಯ ಜೊತೆಗೆ ಅನುಸಂಧಾನಕ್ಕಾಗಿ ಧ್ಯಾನವನ್ನು ಸಹಿತ ಮಾಡಿದ್ವಿ. ಎಲ್ಲರಿಗೂ ಧನ್ಯವಾದಗಳು. ಧ್ಯಾನವನ್ನು ಮಾಡಿದಂತಹ ಎಲ್ಲ ಆತ್ಮಬಂಧುಗಳಿಗೆ ಧನ್ಯವಾದವನ್ನು ತಿಳಿಸುತ್ತಾ ಸ್ನೇಹಿತರೆ, ಇಡೀ ಸೃಷ್ಟಿ ನಿಂತಿರೋದ ಶಕ್ತಿಯ ಮೇಲೆ, ಹೌದಾ? ಸಕಾರಾತ್ಮಕ ಶಕ್ತಿಯನ್ನು ಇಡೀ ಜಗತ್ತಿಗೆ ಕೊಟ್ಟಂತಹ ಮಾತೆ ಇವಳು ಕೂಷ್ಮಾಂಡ ದೇವಿ, ಹೌದಾ? ಅವಳ ಶಕ್ತಿಯನ್ನು ನಾವು ನೇರವಾಗಿ ಪಡಿಬೇಕಪ್ಪ ಅಂತಂದ್ರೆ ಆರಾಧನೆಯ ಜೊತೆಗೆ ಅಂತರಂಗದ ದರ್ಶನವನ್ನು ಕೂಡ ಮಾಡ್ಕೋಬೇಕ್ರಿ. ಅಂದ್ರೆ ಅಂತರಂಗ ಪ್ರಯಾಣ, ಇನ್ನರ್ ಜರ್ನಿ ಅಂದ್ರೆ ಮೆಡಿಟೇಷನ್, ಧ್ಯಾನವನ್ನು ಸಹ ಈ ಪವಿತ್ರ ದಿನಗಳಲ್ಲಿ ನಾವು ಹೆಚ್ಚಾಗಿ ಮಾಡಿದ್ವಿ ಅಂತಂದ್ರೆ ಆ ದೇವಿಯ ಶಕ್ತಿಯನ್ನು ನಾವು ಅನುಭವಕ್ಕೆ ತಂದ್ಕೋಬೋದ್ರಿ. ಶಕ್ತಿ ಸ್ವರೂಪಿಣಿ ಯಾವ ಪ್ರಮಾಣದಲ್ಲಿ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಅನುಭವಕ್ಕೆ ತಂದ್ಕೋಬೋದು, ಹೌದಾ ಸ್ನೇಹಿತರೆ? ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ದೇವಿಯ ಇನ್ನೊಂದು ವಿಶಿಷ್ಟ ಅವತಾರದೊಂದಿಗೆ ಆ ಅವತಾರದ ಆಧ್ಯಾತ್ಮಿಕ ಅಂತರಾರ್ಥವನ್ನು ಕೂಡ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು ಸ್ನೇಹಿತರೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು.